Excel star performer ಇದು ಕೇವಲ ಒಂದು ಬಿರುದಲ್ಲ. ಉಪನ್ಯಾಸಕರ, ಕಾಲೇಜಿನ ಪರಿಶ್ರಮದ ಜೊತೆಗೆ ಯಾವ ಮಕ್ಕಳು ಇಡೀ ವರ್ಷ ಅತ್ಯಂತ ಪರಿಶ್ರಮಿಸಿ ಒಂದು ಉತ್ತಮ ಅಂಕಕ್ಕಾಗಿ ಅಧ್ಯಯನ ಮಾಡಿರ್ತಾರೋ ಅಂತಹ ಮಕ್ಕಳಿಗೆ ಪ್ರೋತ್ಸಾಹವನ್ನು, ಪ್ರೇರಣೆಯನ್ನು ಕೊಡುವಂತಹ ಒಂದು ವಿಶಿಷ್ಟವಾದಂತಹ ಪ್ರಯತ್ನ. ಈ ವರ್ಷ ಪ್ರತಿ ವಾರದ ಪರೀಕ್ಷೆಗಳಲ್ಲಿ ಯಾವ ಮಕ್ಕಳು ಒಂದು ಉತ್ತಮವಾದ ಅಂಕಗಳನ್ನು ಪಡಿಲಿಕ್ಕಾಗಿ ಪ್ರಯತ್ನಿಸಿರ್ತಾರೋ ಅಂತಹ ಮಕ್ಕಳಿಗೆ ಈಗ ಸ್ಟಾರ್ ಪರ್ಫಾರ್ಮರ್ 2025 ಎನ್ನುವ ಬಿರುದನ್ನು ನೀಡಲಾಗಿದೆ. ಆದರೆ ಪ್ರಥಮ PUC ಪರೀಕ್ಷೆ ಆದ ಕೂಡಲೇ ಪ್ರಥಮ PUC ಪರೀಕ್ಷೆಯಲ್ಲಿ ಯಾರು ಅತ್ಯಂತ ಉನ್ನತ ಶ್ರೇಣಿಯ ಅಂಕಗಳನ್ನು ಗಳಿಸಿರ್ತಾರೆ ಅಂತಹ ಮಕ್ಕಳನ್ನು ಕೂಡ ನಾವು ಗುರುತಿಸಲಿಕ್ಕಿದ್ದೇವೆ. ಅದರ ಜೊತೆಗೆ SSLC ಪರೀಕ್ಷೆಯಲ್ಲಿ ಇಲ್ಲಿಗೆ ಸೇರುವ ಮುನ್ನ ಅತ್ಯಂತ ಕಡಿಮೆ ಅಂಕಗಳನ್ನು ಗಳಿಸಿರುವ ಮಕ್ಕಳು ಆಗಿದ್ದಿರಬಹುದು. ಆ ಮಕ್ಕಳು ಈಗ ಅತ್ಯಂತ ಒಳ್ಳೆಯ ಶ್ರೇಣಿಯಲ್ಲಿ ಒಳ್ಳೆಯ ಅಂಕಗಳನ್ನು ಪಡೆದರೆ ಅಂತಹ ಮಕ್ಕಳನ್ನು ಕೂಡ ನಾವು ಗುರುತಿಸಲಿಕ್ಕಿದ್ದೇವೆ. ಮುಂದಿನ ವರ್ಷ ಪ್ರತಿ ತಿಂಗಳು ನಾವು ಸ್ಟಾರ್ ಪರ್ಫಾರ್ಮರ್ಸ್ ಎನ್ನುವುದಾಗಿ ಮಕ್ಕಳನ್ನು ಗುರುತಿಸಿ ಅವರಿಗೆ ಕ್ಯಾಶ್ ಪ್ರೈಸನ್ನು ಕೂಡ ನೀಡಬೇಕು ಅಂತ ನಿಶ್ಚಯವನ್ನು ಮಾಡಿದ್ದೇವೆ. ಪ್ರಾಯಶಃ ಎಲ್ಲ ಮಕ್ಕಳಿಗೂ ಸ್ಟಾರ್ ಪರ್ಫಾರ್ಮರ್ ಎನ್ನುವಂತಹ ಬಿರುದು ಸಿಕ್ಕಿರಲಿಕ್ಕಿಲ್ಲ. ಆದರೆ ಎಕ್ಸೆಲ್ನ ಭರವಸೆ, ಮುಂದಿನ ವರ್ಷ ದ್ವಿತೀಯ PUC ಪರೀಕ್ಷೆಯಲ್ಲಿ ಎಲ್ಲ ಮಕ್ಕಳು ಕೂಡ 100ಕ್ಕೆ 100 ಸ್ಟಾರ್ ಪರ್ಫಾರ್ಮರ್ಸ್ ಆಗಿ ಹೊರಹೊಮ್ಮಲಿಕ್ಕಿದ್ದಾರೆ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರಗಳು. ಪರಿಶ್ರಮದ ಫಲವನ್ನು ಹೊತ್ತು ಜ್ಞಾನದ ಅಭಿವೃದ್ಧಿಗೆ ಹೆಸರಾಗಿರುವುದು ನಮ್ಮ ಎಕ್ಸೆಲ್ ಪದವಿ PU college, Guruvayanakere. ನಾವೆಲ್ಲರೂ ಈ ಕಾಲೇಜಿನ ವಿದ್ಯಾರ್ಥಿಗಳಾಗಿರುವುದಕ್ಕಾಗಿ ತುಂಬ ಹೆಮ್ಮೆಯನ್ನು ಪಡುತ್ತಿದ್ದೇವೆ. ಮೊದಲಿಗೆ ಇಡೀ ಸಂಸ್ಥೆಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇವೆ. ನಮ್ಮ ಪರಿಶ್ರಮವನ್ನು ಗುರುತಿಸಿ ನಮಗೆ ಈ ಬಹುಮಾನವನ್ನು ಕೊಟ್ಟಿದ್ದಕ್ಕಾಗಿ ಎಷ್ಟು ಧನ್ಯವಾದಗಳನ್ನು ತಿಳಿಸಿದ್ರೂ ಸಾಲೋದಿಲ್ಲ. ನಮ್ಮೆಲ್ಲರಿಗೂ ಒಳ್ಳೆಯ ಪ್ರೋತ್ಸಾಹವನ್ನು ಕೊಟ್ಟು ಪರಿಶ್ರಮಕ್ಕೆ ಗುರುತು ಇದ್ದೇ ಇರುತ್ತದೆ ಪ್ರತಿ ಹಂತದಲ್ಲೂ ಅನ್ನುವುದನ್ನು ನಮಗೆ ನಮ್ಮ ಕಾಲೇಜ್ ಹೇಳಿಕೊಟ್ಟಿದೆ. ನಮಗೋಸ್ಕರವಾಗಿ ಇಡೀ ದಿನ ನಮ್ಮ ಕಾಲೇಜಲ್ಲಿ ತುಂಬ ಪರಿಶ್ರಮ ಪಡ್ತಾರೆ. ನಮ್ಮ ಅಭಿವೃದ್ಧಿಗಾಗಿ ಎಲ್ಲರೂ ಶ್ರಮಿಸ್ತಿದ್ದಾರೆ. ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆ ಮಾತಿನಂತೆ ಇಲ್ಲಿ ನಾವು ಪರಿಶ್ರಮ ಪಟ್ಟು ನಮ್ಮ ಪರಿಶ್ರಮಕ್ಕೆ ಎಲ್ಲರೂ ಬೆನ್ನೆಲುಬಾಗಿ ನಿಂತು ನಮ್ಮನ್ನು ಜ್ಞಾನದ ಅಭಿವೃದ್ಧಿಯತ್ತ ಕರೆದುಕೊಂಡು ಹೋಗುತ್ತಿದ್ದಾರೆ.
ನಾವೆಲ್ಲರೂ ಇದೇ ರೀತಿ ಚೆನ್ನಾಗಿ ಓದಿ ಮುಂದೆ ನಮ್ಮ ಸೆಕೆಂಡ್ PU ಪರೀಕ್ಷೆಗಳಲ್ಲಿ ಕೂಡ ಒಳ್ಳೆಯ ಅಂಕವನ್ನು ಗಳಿಸಿ ಎಕ್ಸೆಲ್ ಪದವಿ PU ಕಾಲೇಜಿಗೆ ಒಳ್ಳೆಯ ಗುರುತನ್ನು ತಂದುಕೊಡುತ್ತೇವೆ. ಜ್ಞಾನದ ದೇಗುಲವಾಗಿರುವಂಥ ಈ ಎಕ್ಸೆಲ್ PU ಕಾಲೇಜಿನ ವಿದ್ಯಾರ್ಥಿಗಳಾಗಿ ಮತ್ತು ಈ ಸಂಸ್ಥೆಯ ಪರಿವಾರದಲ್ಲಿ ನಾವು ಒಬ್ಬರಾಗಿರುವುದಕ್ಕೆ ನಮಗೆ ತುಂಬ ಹೆಮ್ಮೆ ಆಗುತ್ತಿದೆ. ಇಡೀ ಸಂಸ್ಥೆಗೆ ನಾವು ಧನ್ಯವಾದಗಳನ್ನು ತಿಳಿಸ್ತೇವೆ. ನಮ್ಮ ಲೆಕ್ಚರ್ಸ್ ಆಗಿರ್ಬೋದು, ಚೇರ್ಮನ್ ಸರ್ ಆಗಿರ್ಬೋದು, ಪ್ರಿನ್ಸಿಪಲ್ ಸರ್ ಆಗಿರ್ಬೋದು, ಹಾಸ್ಟೆಲ್ ಟೀಚರ್ಸ್ ಆಗಿರ್ಬೋದು ಮತ್ತು ನಮಗೆ ಸಪೋರ್ಟ್ ಮಾಡಿರುವಂಥ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತೇವೆ. Thank you.
ನಮಗೆ ವೀಕ್ಲಿ ಕ್ಲಸ್ಟರ್ ಟೆಸ್ಟ್ ಬೇಸಿಸ್ ಮೇಲೆ ಸ್ಟಾರ್ ಪರ್ಫಾರ್ಮರ್ಸ್ ಅಂತ ಬ್ಯಾಡ್ಜ್ ಕೊಟ್ಟಿದ್ದಾರೆ, ಪ್ರೈಸ್ ಕೊಟ್ಟಿದ್ದಾರೆ. ನಾವು ಮೋಟಿವೇಟ್ ಆಗಲಿ ಅಂತ ಇದನ್ನು ಮಾಡಿರೋದು. ಈ ಕಾರಣದಿಂದ ನನಗೆ ತುಂಬ ಮೋಟಿವೇಶನ್ ಆಗಿದೆ. ನಮ್ಮನ್ನು ಬೇರೆಯವರು ರೋಲ್ ಮಾಡೆಲ್ ಆಗಿ, ನಮ್ಮನ್ನು ಬೇರೆಯವರು ಮೋಟಿವೇಶನ್ ಆಗಿ ಇಟ್ಕೊಂಡು ಕಾಲೇಜ್ಗೆ ಒಳ್ಳೆ ರಿಸಲ್ಟ್ ತಂದ್ಕೊಡ್ಲಿ ಅಂತ ಕೊಟ್ಟಿರೋದ್ರಿಂದ ಅವರೆಲ್ಲರಿಗೂ, ಚೇರ್ಮನ್ ಸರ್ಗೆ, ಪ್ರಿನ್ಸಿಪಲ್ ಸರ್ಗೆ, ನಮ್ಮ ಟೀಚಿಂಗ್ ಫ್ಯಾಕಲ್ಟಿಗೆ ಎಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
First PU advance test cluster ಟೆಸ್ಟ್ನಲ್ಲಿ top ಬಂದಿದ್ದಕ್ಕೆ ಎಕ್ಸೆಲ್ PU ಕಾಲೇಜ್ನವರು ನನಗೆ ಸ್ಟಾರ್ ಪರ್ಫಾರ್ಮರನ್ನು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಇದರಿಂದ ತುಂಬ ಮೋಟಿವೇಶನ್ ಸಿಕ್ತು. ಒಂದು ವರ್ಷ ಹಾರ್ಡ್ ವರ್ಕ್ ಮಾಡಿದ್ದಕ್ಕೆ I think ಅದು ಲಾಸ್ಟಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ. ಎಲ್ಲ ಲೆಕ್ಚರರ್ಸ್, ವಾರ್ಡನ್ಸ್ ಮತ್ತು ಟೀಚರ್ಸ್ ಮತ್ತು ಅಕಾಡೆಮಿಕ್ ಕೌನ್ಸಿಲರ್ಸ್ನ ಸಪೋರ್ಟ್ನಿಂದ ಇದೊಂದು ಪಾಸಿಬಲ್ ಆಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೆಕೆಂಡ್ ಇಯರ್ನಲ್ಲೂ ಇದೇ ಥರ ಹಾರ್ಡ್ ವರ್ಕ್ ಮಾಡಿ ಇನ್ನೂ ಒಳ್ಳೆ ರಿಸಲ್ಟ್ ಬರಬೇಕಂತ ನನ್ನ ಪ್ಲ್ಯಾನ್ ಇದೆ. ಇದಕ್ಕೆ ಇನ್ನೂ ಹಾರ್ಡ್ ವರ್ಕ್ ಮಾಡಬೇಕು ಮತ್ತು ಇಲ್ಲಿ ಲೆಕ್ಚರರ್ಸ್ ಮತ್ತು ಟೀಚರ್ಸ್ನ ಸಪೋರ್ಟ್ ಕೂಡ ಅದೇ ಥರ ಇರೋದ್ರಿಂದ ನನಗೆ ತುಂಬ ಭರವಸೆ.
ನಾನು ಎಕ್ಸೆಲ್ PU ಕಾಲೇಜಿನಲ್ಲಿ JEE ಕೋಚಿಂಗ್ನ ತಗೊಳ್ತಿದ್ದೇನೆ. ಇಲ್ಲಿ ಬರೀ JEE coaching ಮಾತ್ರ ತಗೊಂಡ್ರೆ ನಾನು ಬರೀ ಕಾಂಪಿಟೇಟಿವ್ ಮಾತ್ರ ಏನು ಫೋಕಸ್ ಮಾಡ್ತಿದ್ದೇನೆ ಅಂತ ಥಿಯರಿಯಲ್ಲಿ ಲೋ ಅಂತ ಏನು ಬರ್ತಿಲ್ಲ. ನಂದು theory marks and competitive marks ಎರಡೂ ಕೂಡ ಬ್ಯಾಲೆನ್ಸ್ ಆಗ್ತಿದೆ. ಬರೀ ಒಂದನ್ನೇ ನಾವು ಫೋಕಸ್ ಮಾಡಬೇಕು ಅಂತ ಏನಿಲ್ಲ. ಇಲ್ಲಿ ಎರಡಕ್ಕೂ ಕೂಡ ಈಕ್ವಲ್ ಇಂಪಾರ್ಟೆನ್ಸ್ ಇದೆ. ಲೆಕ್ಚರರ್ಸ್ ರಾತ್ರಿ 8 ಗಂಟೆ ತನಕ ಇದ್ದು ನಮಗೆ ಎಲ್ಲ ಡೌಟ್ ಸೆಷನ್ಸಲ್ಲಿ ಕ್ಲಿಯರಾಗಿ ನಮಗೆ ಅರ್ಥ ಆಗದಿರೋ ಟಾಪಿಕ್ಸನ್ನೆಲ್ಲ ತುಂಬ ಕ್ಲಿಯರಾಗಿ ನಮ್ಗೆ ಹೇಳ್ಕೊಡ್ತಾರೆ. ಆಮೇಲೆ ಯಾವುದೇ ಟೈಮಲ್ಲಿ ಹೋಗಿ ಬ್ರೇಕ್ ಟೈಮಲ್ಲಿ ಹೋಗಿ ಕೇಳಿದ್ರು ಇಲ್ಲ ಅಂತ ಅನ್ನಲ್ಲ, ಎಲ್ಲ ಟಾಪಿಕ್ಸ್ನ ತುಂಬ ಕ್ಲಿಯರಾಗಿ ಹೇಳ್ಕೊಡ್ತಾರೆ.
ನಾನು ಎಕ್ಸೆಲ್ PU ಕಾಲೇಜಲ್ಲಿ ಫಸ್ಟ್ PUನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೇನೆ. ನಾನು JEE A1 ಬ್ಯಾಚಿನಲ್ಲಿ ಕೋಚಿಂಗ್ ತಗೊಳ್ತಾ ಇದ್ದೇನೆ. ಇಲ್ಲಿ JEE ಮಾತ್ರ ಅಲ್ಲದೆ, ಕಾಂಪಿಟೇಟಿವ್ ಮಾತ್ರ ಅಲ್ಲದೆ, ಥಿಯರಿಗಾಗಲಿ ಅಥವಾ ಬೇರೆ ನಮ್ಮದು ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗಲಿ ಎಲ್ಲದರಲ್ಲೂ ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೀವಿ. ಜೊತೆಗೆ ನಂದು JEE and competitive as well as theory ಎರಡೂ ಮಾರ್ಕ್ಸ್ ಬ್ಯಾಲೆನ್ಸ್ ಆಗ್ತಿದೆ. ಅದ್ರ ಜೊತೆಗೆ ಕ್ಲಾಸಲ್ಲಿ ನಮಗೆ ಲೆಕ್ಚರರ್ಸ್ ಅವೈಲಬಲ್, ಜೊತೆಗೆ ನಮಗೆ ಸಂಜೆ ಸ್ಟಡಿ ಅವರ್ಸಲ್ಲಿ ಕೂಡ ನಮಗೆ ಏನಾದರೂ ಡೌಟ್ಸ್ ಇದ್ದರೆ ಎಲ್ಲದನ್ನು ಕ್ಲಾರಿಫಿಕೇಷನ್ ಮಾಡ್ಕೊಳ್ಳೋಕ್ಕೆ ಜೊತೆಲಿರ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಕಾಲೇಜಿನ ಚೇರ್ಮನ್ ಆದ ಸುಮನ್ ಸರ್ ಆಗಲಿ ಅಥವಾ ಪ್ರಿನ್ಸಿಪಲ್ ಆದ ಪ್ರಜ್ವಲ್ ಸರ್ ಆಗಲಿ ಎಲ್ಲರೂ ಒಟ್ಟಿಗೆ ಇರ್ತಾರೆ. ಮತ್ತು ಇನ್ನೇನು, ಮತ್ತು ಕಾಲೇಜ್ದು ಹಾಸ್ಟೆಲ್ ವಾರ್ಡನ್ಸ್ ಆಗಲಿ ಅಥವಾ ಬೇರೆಯವ್ರು ಎಲ್ಲರೂ ಆಗಲಿ ನಮ್ಮ ಜೊತೆಗೆ ಒಟ್ಟಿಗೆ ಇದ್ದು ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ.
ನಾನು ಎಕ್ಸೆಲ್ PU ಕಾಲೇಜಲ್ಲಿ JEE coaching ತಗೋತಿದ್ದೀನಿ.
ಇಲ್ಲಿ ಲೆಕ್ಚರ್ಸ್ ತುಂಬ ಸಪೋರ್ಟಿವ್ ಆಗಿರ್ತಾರೆ, ನಮಗೆಲ್ಲ ಡೌಟ್ಸ್ ಕ್ಲಿಯರ್ ಮಾಡ್ತಾರೆ. ಮತ್ತು ಕಾಲೇಜಲ್ಲಿ ಕೂಡ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿರ್ತಾರೆ. ನಮ್ಮ ಮಾರ್ಕ್ಸ್ ಅನಾಲಿಸಿಸ್ ಯಾವಾಗಲೂ ನಡೀತಿರುತ್ತೆ. We are aware of, ಅಂದರೆ ನಾವು ಯಾವ ಪೊಸಿಷನ್ ಇದ್ದೀವಿ ಅಂತ ಗೊತ್ತಾಗ್ತಿರುತ್ತೆ ನಮಗೆ. ನಮ್ಮ ಏನೇ ಪ್ರಾಬ್ಲಮ್ಸ್ ಇದ್ದರೂ ಸಾಲ್ವ್ ಮಾಡ್ತಾರೆ ಅಟೆಂಟಿವ್ ಆಗಿ ಕೇಳಿಬಿಟ್ಟು.
ನಾನು Excel PU College JEE ಬ್ಯಾಚಲ್ಲಿ ಕೋಚಿಂಗ್ ತೊಗೋತಿದ್ದೀನಿ. ಲರ್ನಿಂಗ್ ಎನ್ವೈರ್ನ್ಮೆಂಟ್ ಚೆನ್ನಾಗಿದೆ, ಓವರಾಲ್ ಪರ್ಸ್ನಾಲಿಟಿ ಡೆವಲಪ್ಮೆಂಟಿಗೆ ಹೆಲ್ಪ್ ಆಗುತ್ತೆ.
ಆ್ಯಕ್ಚುಲಾಗಿ ನನಗೆ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಒಳ್ಳೆ ಗುಡ್ ಒಪಿನಿಯನ್ ಇತ್ತು. ಇಲ್ಲಿಗೆ ಬಂದಮೇಲೂ ಸಮೇತ ಗುಡ್ ಒಪಿನಿಯನ್ ಇತ್ತು. ಆದರೆ ಒಂದು ಕಡೆ ಮನಸ್ಸಲ್ಲಿ ಅಯ್ಯೋ ಯಾಕೆ ಬಂದೆ ಅನ್ನೋಷ್ಟು ಇದಿತ್ತು. ಆದರೆ ಇವಾಗ ನನಗೆ ಅನಿಸ್ತಿದೆ, ಆ್ಯಕ್ಚುಲಾಗಿ ಇಲ್ಲಿರೋ ಟೀಚರ್ಸು ತುಂಬ ಒಳ್ಳೆಯವರು. ನಾನು ತುಂಬ ಅಂದರೆ ರಿಸರ್ಚ್ ಮಾಡಿದ್ಮೇಲೆ ಗೊತ್ತಾಯಿತು ಆ್ಯಕ್ಚುಲಾಗಿ ನಾನು ತೊಗೊಂಡಿರೋ ಡಿಸಿಷನ್ ಒಳ್ಳೆಯದೇ ಇದೆ ಅಂತ. ಮತ್ತು ನನ್ನ ಪ್ರಿನ್ಸಿಪಲಿಗೆ ತುಂಬ thank you ಹೇಳ್ಬೇಕು ಅಂದ್ಕೊಂಡಿದ್ದೀನಿ ನನ್ನ ಡಿಸಿಷನ್ನ ಚೇಂಜ್ ಮಾಡಿದ್ದಕ್ಕೆ. ನಾನು ಆ್ಯಕ್ಚುಲಾಗಿ ಹೋಗಿದ್ರೂ ನಾನು ಓದ್ತಿರ್ಲಿಲ್ಲ. ಆ್ಯಕ್ಚುಲಾಗಿ thank you.
ನಾನು ಸುಮನ್ ಸರ್ಗೆ ತುಂಬ thanks ಹೇಳ್ತೀನಿ. ಎಲ್ಲರನ್ನೂ ಗುರುತಿಸಿ ಒಂದು ಪ್ರಶಸ್ತಿ ಪತ್ರ ಮತ್ತು ಒಂದು ಬ್ಯಾಡ್ಜ್ ಕೊಟ್ಟಿದ್ದಕ್ಕೆ thank you. ಮತ್ತು ಇಲ್ಲಿರೋ ಎಲ್ಲ ಟೀಚರ್ಸ್ ತುಂಬ ಸಪೋರ್ಟಿವ್ ಇದ್ದಾರೆ. ಮತ್ತು ಎಕ್ಸ್ಪೆಷಲಿ ಹಾಸ್ಟೆಲ್ ವಾರ್ಡನ್ಸ್, ನಾವು ಏನೇ ಹೇಳಿದ್ರು ಅವ್ರು ಎಲ್ಲದಕ್ಕೂ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ. ಮತ್ತು ಪ್ರಿನ್ಸಿಪಲ್ ಕೂಡ ಅಷ್ಟೇ, ನಾವು ಏನೇ ಕೇಳಿದ್ರು ಎಲ್ಲದನ್ನೂ ಅದೇ ತಕ್ಷಣ ಮಾಡಿಕೊಡ್ತಾರೆ. So I am grateful that ನಾನು ಒಬ್ಬ ಎಕ್ಸೆಲಿಯನ್ ಆಗಿದ್ದೀನಿ ಅಂತ.
ನಾನು ನಮ್ಮ ಚೇರ್ಮನ್ ಸುಮನ್ ಸರ್ ಹಾಗೂ ಪ್ರಾಂಶುಪಾಲರಾದ ಪ್ರಜ್ವಲ್ ಸರ್ ಮತ್ತು ಮಲ್ಲೇಶ್ ಸರಿಗೆ ಸಹ thank you ಹೇಳ್ತೀನಿ. ಯಾವಾಗಲೂ ಏನೇ ಪ್ರಾಬ್ಲಮ್ ಆದರೂ ಇಲ್ಲಿ ಹಾಸ್ಟೆಲಲ್ಲಾಗಲಿ ಕಾಲೇಜ್ ಕ್ಯಾಂಪಸ್ಸಲ್ಲಾಗಲಿ ಯಾವಾಗಲೂ ನೋಡ್ಕೊಂಡಿದ್ದಾರೆ, ಯಾವುದೇ ಪ್ರಾಬ್ಲಮ್ ಇಲ್ಲದೇ ಇರೋ ಹಾಗೂ ನೋಡ್ಕೊಂಡಿದ್ದಾರೆ. ಆ್ಯಂಡ್ ನಮ್ಮ ಟೀಚರ್ಸ್ ಯಾವಾಗಲೂ ಯಾವುದೇ ಥರದ ಡೌಟ್ ಆಗಲಿ, ಎಲ್ಲೇ ಇರಲಿ, ಬ್ರೇಕ್ಸಲ್ಲಾಗಲಿ, ನಾವು ಯಾವತ್ತೇ ಡೌಟ್ ಕೇಳ್ಕೊಂಡೋದ್ರು ಇಲ್ಲ ಅಂತ ಹೇಳದೆ ಹೇಳ್ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ಫೆಸಿಲಿಟೀಸ್ ಕೂಡ ಅಷ್ಟೇ ಚೆನ್ನಾಗಿ ನಮಗೆ ನೋಡ್ಕೊಂಡಿದ್ದಾರೆ. Thank you.
ನಾವೆಲ್ಲ ಆಲ್ಮೋಸ್ಟ್ ಇಲ್ಲಿರೋರೆಲ್ಲ ನೀಟ್ ಕೋಚಿಂಗ್ಗೆ ಅಂತ ಬಂದಿದ್ದವರು. ಬಟ್ ಬೋರ್ಡ್ಸ್ ಕೂಡ ಮ್ಯಾಟರ್ ಆಗುತ್ತೆ ಅನ್ನೋದನ್ನು ಇಲ್ಲಿ ಕಲ್ತಿದ್ದೀವಿ. ಅದು ಅಲ್ಲದೆ ಒಂದು ಸ್ಟೂಡೆಂಟ್ನ ಒಪಿನಿಯನ್ ಹಾಗೂ ಪೇರೆಂಟ್ಸ್ನ ನಂಬಿಕೆ ಉಳಿಸಿಕೊಳ್ಳೋದು ಕೆಲಸ ಮಾಡೋದು ಅಂದರೆ ಇವರಿಗೆ ಒಂಥರ ಅದೇ ಒಂದು ಮೇಯ್ನ್ ಮೋಟಿವ್ ಆಗಿರುತ್ತೆ. ಪೇರೆಂಟ್ಸ್ ನಂಬಿಕೆ ಎಷ್ಟು ಬೇಕು ಅಂತ ಅಂದರೆ ಇವರಿಗೆ ಪೇರೆಂಟ್ಸ್ ಖುಷಿ ಪಟ್ಟರೆ ಎಕ್ಸೆಲ್ ಕಾಲೇಜ್ ಮುಂದುವರಿಯುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಇವ್ರು ಮಾಡ್ತಾರೆ. ಅದರಿಂದ ಈ ಕಾಲೇಜ್ ಆಲ್ಮೋಸ್ಟ್ ಎಲ್ಲ ಪೋಷಕರ ನಂಬಿಕೆಯನ್ನು ಉಳಿಸ್ಕೊಳ್ಳುತ್ತೆ. ಅದು ಅಲ್ಲದೆ ಆಲ್ಮೋಸ್ಟ್ ವಾರ್ಡನ್ಸ್ ನಮ್ಮ ಟೈಮ್ ಎನಿ ಟೈಮ್ ನಮಗೆ ಜೊತೆಗಿರುತ್ತಾ, ಆಲ್ಮೋಸ್ಟ್ ಏನೇ ಕೇಳಿದರೂ ಇಲ್ಲ ಅಂತ ಹೇಳಲ್ಲ. ನಮ್ಗೆ ಏನೇ ಒಂದು ಫೆಸಿಲಿಟೀಸ್ ಬೇಕು ಅಂದಾಗ ಅದು ಅರ್ಧ ಕ್ಷಣ ಪ್ರತಿ ಕ್ಷಣ ಜೊತೆಗಿದ್ದು ಅದನ್ನು ನಮಗೆ ಒದಗಿಸ್ಕೊಡ್ತಾರೆ.
ನಾನು ನಮ್ಮ ಚೇರ್ಮನ್, ಪ್ರಿನ್ಸಿಪಲ್ ಹಾಗೂ ಎಲ್ಲ ಲೆಕ್ಚರರ್ಸಿಗೆ thank you ಹೇಳೋಕ್ಕೆ ಇಷ್ಟಪಡ್ತೇನೆ. ಅವ್ರು ನಮಗೆ ಬೆಳಗ್ಗೆಯಿಂದ ಸಂಜೆ ತನಕ ನಮ್ಮ ಜೊತೆಗಿದ್ದು ನಮ್ಮ ಎಲ್ಲ ಡೌಟ್ಸನ್ನು ಕ್ಲಾರಿಫೈ ಮಾಡ್ತಾರೆ. ಕ್ಲಾಸಲ್ಲಾಗಿರ್ಬೋದು, ಕ್ಲಾಸ್ ಮುಗಿದ ನಂತರ ಇರುವ ಬ್ರೇಕ್ ಟೈಮಲ್ಲಾಗಿರ್ಬೋದು, ಅಥವಾ ಸಂಜೆ ಸ್ಟಡಿ ಅವರ್ಸಲ್ಲಾಗಿರ್ಬೋದು, ನಮಗಿರೋ ಡೌಟ್ಸಿಗೆ ಯಾವತ್ತೂ ಇಲ್ಲ ಅಂತ ಹೇಳಲ್ಲ. ಎಷ್ಟು ಸತಿ ಬೇಕಾದರೂ ಹೇಳ್ಕೊಡ್ತಾರೆ, ಎಲ್ಲ ಡೌಟ್ಸನ್ನು ಕ್ಲಾರಿಫೈ ಮಾಡ್ತಾರೆ. ನಾವಿಲ್ಲಿ ನೀಟಿಗೆ ಅಂತ ಬಂದಿದ್ದೀವಿ, ಜೊತೆಗೆ ಬೋರ್ಡ್ಸು ಇಂಪಾರ್ಟೆಂಟ್ ಅಂತ ನಮ್ಗೆ ಇಲ್ಲಿ ಕಾಲೇಜ್ ಹೇಳ್ಕೊಟ್ಟಿದೆ.
ನಾನು ಎಕ್ಸೆಲ್ ಕಾಲೇಜಿನ ವಿದ್ಯಾರ್ಥಿ. ನಾನು ಇಲ್ಲಿ ನೀಟ್ ಕೋಚಿಂಗ್ ತೊಗೊಳಕ್ಕೆ ಬಂದಿದ್ದೀನಿ. ಆದರೆ ಬೋರ್ಡ್ಸು ಕೂಡ ಇಲ್ಲಿ ಪ್ರಿಫರೆನ್ಸ್ ಕೊಡ್ತಿದ್ದಾರೆ. ಮತ್ತು ಸ್ಟೂಡೆಂಟ್ಸ್ನ ಹೆಲ್ತ್ ಮತ್ತು ಎಜುಕೇಷನ್ ಎಲ್ಲದರಲ್ಲೂ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ವಾರ್ಡನ್ಸ್ ಮತ್ತು Prajwal sir, chairman Suman sir ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ.
ಮಕ್ಕಳ ಪ್ರಗತಿಗಾಗಿ ಅಥವಾ ಪೇರೆಂಟ್ಸ್ನ ನಂಬಿಕೆ ಎಲ್ಲದರಲ್ಲೂ ಈ ಎಕ್ಸೆಲ್ ಕಾಲೇಜ್ ತುಂಬ ಮುಂದುವರೆದಿದೆ. ಸೊ ಇದು ನನ್ನ ಜೀವನದ ಬೆಸ್ಟ್ ಚಾಯ್ಸ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮೊದಲಿಗೆ ನಾನು ಇಲ್ಲಿ ಎಕ್ಸೆಲ್ ಕಾಲೇಜಿನಲ್ಲಿ ವಿದ್ಯಾರ್ಜನೆ ಮಾಡ್ತಿರೋದಕ್ಕೆ ತುಂಬ ಧನ್ಯಳಾಗಿದ್ದೇನೆ ಅಂತೇನೆ. ಏಕೆಂದರೆ ಇಲ್ಲಿ ನಾವು ನೀಟ್ಗೋಸ್ಕರವಾಗಿ ಬಂದಿದ್ದೇವೆ, ಆದರೆ ಇಲ್ಲಿ ಬೋರ್ಡ್ಸ್ ಕೂಡ ಇಂಪಾರ್ಟೆಂಟ್ ಅನ್ನೋದನ್ನು ತಿಳಿಸೋದರ ಜೊತೆಗೆ ನಮ್ಮನ್ನು ಪ್ರತಿ ತಿಂಗಳು ಸಹ ಕರೆದು ಕೌನ್ಸ್ಲಿಂಗ್ ಅಂತ ಒಂದು ನಡೆಸಿ, ಅಲ್ಲಿ ನಾವು ಯಾವ ರೀತಿ ಪ್ರಗತಿ ಹೊಂದುತ್ತಿದ್ದೇವೆ ಅಂತ ಎಲ್ಲರನ್ನು ಕೇಳಿ, ಏನಾದರೂ ಕಡಿಮೆ ಒಂದು ಅಂಕಗಳನ್ನು ಗಳಿಸಿದರೆ ನಮ್ಮ ಬೆನ್ನೆಲುಬಾಗಿ ಲೆಕ್ಚರರ್ಸ್ ಯಾವಾಗಲೂ ನಮ್ಮ ಜೊತೆಗೆ ನಿಂತಿರ್ತಾರೆ. ಅದಕ್ಕೆ ಅದಾದ ಜೊತೆಗೆ 8 ಗಂಟೆ ರಾತ್ರಿ ತನಕ ಇದ್ದು ಕೂಡ ನಮ್ಮ ಯಾವುದೇ ಡೌಟ್ಸ್ನೆಲ್ಲ ಕ್ಲ್ಯಾರಿಫೈ ಮಾಡಿಕೊಡ್ತಾರೆ. ಅದಕ್ಕೆ ನಾನು ತುಂಬ ಧನ್ಯಳಾಗಿದ್ದೇನೆ.
ಎಲ್ರಿಗೂ ನಮಸ್ಕಾರ. ನಾನು ಎಕ್ಸೆಲ್ PU ಕಾಲೇಜ್ನಲ್ಲಿ ಪ್ರಥಮ PUC ವಿದ್ಯಾರ್ಥಿನಿಯಾಗಿದ್ದೇನೆ. ಇಲ್ಲಿ ವಿದ್ಯಾಭ್ಯಾಸದ ಕಡೆ ಗಮನ ಕೂಡ ವಿದ್ಯಾಭ್ಯಾಸದ ಜೊತೆಗೆ ಒಳ್ಳೆಯ ಊಟ ಮತ್ತು ಒಳ್ಳೆಯ ಹಾಸ್ಟೆಲ್ ವ್ಯವಸ್ಥೆ ಕೂಡ ಇದೆ. ಹಾಗೆಯೇ ನಮಗೆ ಲೆಕ್ಚರರ್ಸ್ ಕೂಡ ಭಾಳ ಚೆನ್ನಾಗಿದ್ದಾರೆ. ತುಂಬ ಎಕ್ಸ್ಪೀರಿಯನ್ಸ್ ಲೆಕ್ಚರರ್ಸ್ ಇದ್ದಾರೆ. ನೀಟ್ ಕೋಚಿಂಗ್ ಜೊತೆಗೆ ಮತ್ತು JEE ಜೊತೆ ಥಿಯರಿಯಲ್ಲೂ ಫೋಕಸ್ ಮಾಡ್ತಾರೆ. ನಾನು ಇಲ್ಲಿ ನನ್ನ ಚಾಯ್ಸ್ ಚೆನ್ನಾಗಿದೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ.